Hi guys, welcome to Prakruthi Academy. Kannada ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಅನಸೂಯ ಪರಗಿರವರ ಪುಸ್ತಕದಿಂದ ಭಾಷೆಯ ಅರ್ಥ, ಉಗಮ ಮತ್ತು ಸ್ವರೂಪಕ್ಕೆ ಸಂಬಂಧಪಟ್ಟಂತಹ ಮಾಹಿತಿನ ಪಡ್ಕೊಳ್ಳೋಣ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ರಮುಖವಾಗಿ ಭಾಷೆಯ ಅರ್ಥ ಮತ್ತು ಉಗಮ. ಭಾಷೆಯು ಇಂಗ್ಲಿಷ್ನ ಲ್ಯಾಂಗ್ವೇಜ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಲಿಂಗ್ವಾ ಎಂಬ ಪದದಿಂದ ಬಂದಿದೆ. ಲಿಂಗ್ವಾ ಎಂದರೆ ನಾಲಿಗೆ ಎಂಬ ಅರ್ಥವನ್ನು ಹೊಂದಿದೆ. ಪ್ರಶ್ನೆ ಇದ್ರ ಮೇಲೆ ಬಂದಿದೆ ಟಿ ಟಿನ ಒಂದು ಬಾರಿ. ಲಿಂಗ್ವಾ ಎಂದರೇನು? ಲಿಂಗ್ವಾ ಎಂದರೆ ನಾಲಿಗೆ ಎಂಬ ಅರ್ಥವನ್ನು ಸೂಚಿಸುತ್ತದೆ. ಭಾಷೆಯು ಪ್ರಮುಖವಾಗಿ ಇಂಗ್ಲಿಷ್ನ ಲ್ಯಾಂಗ್ವೇಜ್ ಎಂಬ ಪದದಿಂದ ಬಂದಿದೆ. ಈ ಲ್ಯಾಂಗ್ವೇಜ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಲಿಂಗ್ವಾ ಎಂಬ ಮೂಲ ಪದದಿಂದ ಬಂದಿದ್ದು, ಲಿಂಗ್ವಾ ಎಂದರೆ ನಾಲಿಗೆ ಎಂಬ ಅರ್ಥವನ್ನು ಹೊಂದಿದೆ. ಭಾಷೆಯ ಮೂಲ ಮಾತು, ನಂತರ ಚಿತ್ರಗಳು, ನಂತರ ಬರಹ ಮೂಡಿಬಂದಿದೆ. ಪ್ರಶ್ನೆ ಬಂದಿದೆ, ಭಾಷೆಯ ಮೂಲ ಮಾತಾದರೆ ನಂತರ ಚಿತ್ರಗಳು, ನಂತರ ಬರುವ ಹಂತ ಯಾವುದು? ಭಾಷೆಯ ಮೂಲ ಮಾತು, ನಂತರ ಚಿತ್ರಗಳು, ನಂತರ ಬರಹ. ಭಾಷೆಯ ಶಾಶ್ವತ ರೂಪ ಬರವ ಬರಹವನ್ನು ಭಾಷೆಯ ಶಾಶ್ವತ ರೂಪ ಎಂದು ಕರೆದಿದ್ದೇವೆ. ಕೆಲವು ವಿದ್ವಾಂಸರು ನೀಡಿರುವ ಪ್ರಮುಖ ವ್ಯಾಖ್ಯಾನಗಳು ಭಾಷೆಗೆ ಸಂಬಂಧಪಟ್ಟಂಥ ಟಿ ಇ ಟಿನಲ್ಲಿ ಪ್ರಶ್ನೆಗಳು ಬಂದಿದೆ. ಪ್ರಮುಖವಾಗಿ ಪ್ಲೇಟೋರವರು ನೀಡಿರುವಂತಹ ಭಾಷಾ ವ್ಯಾಖ್ಯಾನ ಈ ರೀತಿ ಇದೆ. ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವ ಸಾಧನವೇ ಭಾಷೆ ಎಂದು ಹೇಳಿದವರು ಪ್ಲೇಟೋರವರು. ಧ್ವನಿ ಸಂಕೇತಗಳಿಂದ ನಮ್ಮ ಮನುಷ್ಯನ ತನ್ನ ವಿಚಾರಗಳನ್ನಾಗಿರುವುದು, ಭಾವನೆಗಳನ್ನು ಅಭಿವ್ಯಕ್ತ ಮಾಡಿಸು ಅಭಿವ್ಯಕ್ತಪಡಿಸುವ ಸಾಧನವೇ ಭಾಷೆ ಎಂದು ಹೇಳಿದವರು ಪ್ಲೇಟೋರವರು. ಎಫ್ ಒ ವುಡ್ರವರ ಪ್ರಕಾರ ಭಾಷೆಯು ಪ್ರಾಥಮಿಕವಾಗಿ ಒಂದು ಮೌಖಿಕ ಕ್ರಿಯೆಯಾಗಿದೆ ಎಂದು ಹೇಳಿದವರು ಎಫ್ ಒ ವುಡ್ರವರು. ಬ್ಲಾಕ್ ಮತ್ತು ಟ್ರೆಗರ್ ಅವರ ಪ್ರಕಾರ ಭಾಷೆಯು ಬ್ಲಾಕ್ ಮತ್ತು ಟ್ರೆಗರ್ ಅವರ ಪ್ರಕಾರ ಭಾಷೆಯು ಒಂದು ಸಮಾಜದ ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆಯೇ ಭಾಷೆ ಎಂದು ಹೇಳಿದವರು ಬ್ಲಾಕ್ ಮತ್ತು ಟ್ರೆಗರ್ ಅವರು. ಫರ್ಡಿನೆಂಟ್ ಡಿ ಸಸ್ಸೂರ್ ಅವರ ಪ್ರಕಾರ ಪತ್ರಿಕೆ ಒಂದರಲ್ಲಿ ಫರ್ಡಿನೆಂಟ್ ಡಿ ಸಸ್ಸೂರ್ಗೆ ಸಂಬಂಧಪಟ್ಟಂಥ ವ್ಯಾಖ್ಯಾನ ಪ್ರಶ್ನೆ ಬಂದಿದೆ. ಭಾಷೆಗೆ ಸಂಬಂಧಪಟ್ಟಂಥ ವ್ಯಾಖ್ಯಾನದಲ್ಲಿ ಮನುಷ್ಯನ ಅಭಿಪ್ರಾಯಗಳನ್ನು ವ್ಯಕ್ತಗೊಳಿಸುವ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆಯೇ ಭಾಷೆ ಎಂದು ಹೇಳಿದವರು ಫರ್ಡಿನೆಂಟ್ ಡಿ ಸಸ್ಸೂರ್ ಅವರು. ಜೊತೆಗೆ ಆಕ್ಸ್ಫರ್ಡ್ ಇಂಗ್ಲಿಷ್ ನಿಘಂಟಿನ ಪ್ರಕಾರ ಭಾಷೆ ಎಂದರೆ ಮನುಷ್ಯನ ಯೋಜನೆಗಳನ್ನು ಅಭಿವ್ಯಕ್ತಿಗೊಳಿಸುವ ಸಲುವಾಗಿ ಇರುವ ಒಂದು ಶಬ್ದ ಸಂಯೋಜನಾ ಮಾಧ್ಯಮವೇ ಭಾಷೆ ಎಂದು ಹೇಳಿದವರು ಆಕ್ಸ್ಫರ್ಡ್ ಇಂಗ್ಲಿಷ್ ನಿಘಂಟಿನ ಪ್ರಕಾರ. ಇದು ಎರಡು ಸಾವಿರದ ಹತ್ತೊಂಬತ್ತರ ಪತ್ರಿಕೆ ಎರಡರಲ್ಲಿ ಬಂದಿರುವಂತಹ ಆಕ್ಸ್ಫರ್ಡ್ ಇಂಗ್ಲಿಷ್ ನಿಘಂಟಿನ ಪ್ರಕಾರ ಭಾಷೆಗೆ ಸಂಬಂಧಪಟ್ಟಂಥ ವ್ಯಾಖ್ಯಾನ. ಮನುಷ್ಯನ ಯೋಜನೆಗಳನ್ನು ಅಭಿವ್ಯಕ್ತಿಗೊಳಿಸುವ ಸಲುವಾಗಿ ಇರುವ ಒಂದು ಶಬ್ದ ಸಂಯೋಜನಾ ಮಾಧ್ಯಮವೇ ಭಾಷೆ. ಎರಡು ಸಾವಿರದ ಹತ್ತೊಂಬತ್ತು ಪತ್ರಿಕೆ ಎರಡರಲ್ಲಿ ಬಂದಿದೆ ಈ ಡೆಫಿನೇಷನು ಭಾಷೆಗೆ ಸಂಬಂಧಪಟ್ಟಂಥ ವ್ಯಾಖ್ಯಾನದಲ್ಲಿ. ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಫ್ರಾನ್ಸ್ನ ಭಾಷಾ ಪರಿಷತ್ ಭಾಷೆಯ ಉಗಮವನ್ನು ಕುರಿತು ಯಾವುದೇ ರೀತಿಯ ಚರ್ಚೆಗಳನ್ನು ಮಾಡಬಾರದು, ಜೊತೆಗೆ ವಾದಗಳನ್ನು ಮಂಡಿಸಬಾರದು ಎಂಬ ನಿಷೇಧಾಜ್ಞೆಯನ್ನು ಹೊರಡಿಸಿತು. ಕೇಳ್ಬೋದು, ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಯಾವ ಭಾಷಾ ಪರಿಷತ್ತು ವಾದಗಳನ್ನು ಮಾಡಬಾರದು ಎಂಬ ನಿಷೇಧಾಜ್ಞೆಯನ್ನು ಹೊರಡಿಸಿತು ಅಂದಿದ್ದಂಗೆ ಫ್ರಾನ್ಸ್ ಭಾಷಾ ಪರಿಷತ್ತು, ಇಂಗ್ಲೆಂಡ್ ಭಾಷಾ ಪರಿಷತ್ತು, ಜರ್ಮನಿ, ಇಟಲಿ ಅಂತ ಕೇಳುವುದು. ಇದಕ್ಕೆ ರೈಟ್ ಆನ್ಸರ್ ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಇಡೀ ವಿಶ್ವದಲ್ಲಿಯೇ ಪ್ರಪ್ರಥಮ ಬಾರಿಗೆ ಭಾಷೆಗೆ ಸಂಬಂಧಪಟ್ಟಂತೆ ಫ್ರಾನ್ಸ್ನ ಭಾಷಾ ಪರಿಷತ್ತು ಭಾಷೆಯ ಉಗಮವನ್ನು ಕುರಿತು ಯಾವುದೇ ರೀತಿಯ ಚರ್ಚೆಗಳನ್ನು ಮಾಡಬಾರದು, ಜೊತೆಗೆ ವಾದಗಳನ್ನು ಮಂಡಿಸಬಾರದು ಎಂಬ ನಿಷೇಧಾಜ್ಞೆಯನ್ನು ಜಾರಿಗೆ ತಂದಿತ್ತು. ಭಾಷೆಯ ಉಗಮದ ಕುರಿತ ಪ್ರಮುಖವಾದಂಥ ಸಿದ್ಧಾಂತಗಳು. ಮೊದಲನೇದು, ಭಾಷೆಗಳೆಲ್ಲವೂ ಭಗವಂತನಿಂದಲೇ ಸೃಷ್ಟಿಯಾಗಿದೆ ಎಂದು ಹೇಳಿದ ಲಾಕ್ಷಣಿಕ ಬಂದ್ಬಿಟ್ಟು ಭಟ್ಟ ಕಳಂಕರವರು. ಭಾಷೆಗಳೆಲ್ಲವೂ ಕೂಡ ಭಗವಂತಿನ ಭಗವಂತನಿಂದಲೇ ಸೃಷ್ಟಿಯಾಗಿದೆ ಎಂದು ಹೇಳಿದ ಲಾಕ್ಷಣಿಕ ಭಟ್ಟ ಕಳಂಕ. ಟಿ ಇ ಟಿನಲ್ಲಿ ಇವ್ರ ಬಗ್ಗೆ ಪ್ರಶ್ನೆ ಬಂದಿದೆ. ಮಾನವನು ವಸ್ತುಗಳು ಮತ್ತು ಪ್ರಾಣಿ ಪಕ್ಷಿಗಳ ಶಬ್ದಗಳನ್ನು ಅನುಕರಿಸಲು ಮಾಡಿದ ಪ್ರಯತ್ನವೇ ಭಾಷೆ ಎಂದವರು ಲಿಬ್ನಿಜ್ರವರು. ಸಂಜ್ಞಾ ಭಾಷಾವಾದದ ಪ್ರತಿಪಾದಕರು ವುಂಟ್ರವರನ್ನು ಸಂಜ್ಞಾ ಭಾಷಾವಾದದ ಪ್ರತಿಪಾದಕರು ಎಂದು ಕರೆದಿದ್ದೇವೆ. ನಾಲ್ಕನೇದು, ಶ್ರಮಪೂರ್ಣ ಕೆಲಸ ಮಾಡುವಾಗ ಹೊರಹೊಮ್ಮಿಸುವ ನಿಟ್ಟುಸಿರಿನಿಂದ ಉಗಮವಾಗಿದೆ ಎಂದು ನಂಬುವ ಸಿದ್ಧಾಂತ. ಈ ಸಿದ್ಧಾಂತದ ಪ್ರತಿಪಾದಕರು ನಾಯಿರೆರವರು. ಐದನೇದು, ಆದಿಮಾನವರ ಭಾಷೆಯು ಮೊದಲು ಸಂಗೀತದ ರೀತಿ ಪ್ರಾರಂಭವಾಗಿ ನಂತರ ಮಾತುಗಳು ಅಕ್ಷರಗಳು ಮೂಡಿಬಂದಿವೆ ಎಂಬುವುದು ಯಾವ ಸಿದ್ಧಾಂತದ ವಾದವಾಗಿದೆ ಅಂದರೆ ಇದು ಸಂಗೀತದ ಸಿದ್ಧಾಂತದ ಒಂದು ವಾದವಾಗಿದೆ. ಆರನೇದು, ಭಾಷಾಶಾಸ್ತ್ರಜ್ಞರು ಯಾವ ವಾದವನ್ನು ಡಿಂಗ್ಡಾಂಗ್ ವಾದ ಎಂದು ಕರೆದಿದ್ದಾರೆ? ಪ್ರಶ್ನೆ ಟಿ ಟಿನಲ್ಲಿ ಬಂದಿದೆ. ಡಿಂಗ್ಡಾಂಗ್ ವಾದ ಎಂದು ಯಾವ ವಾದವನ್ನು ಕರೆದಿದ್ದೇವೆ ಅಂದರೆ ಅದಕ್ಕೆ ರೈಟ್ ಆನ್ಸರ್ ನಾದ ತತ್ವವಾದವನ್ನು ಡಿಂಗ್ಡಾಂಗ್ ವಾದ ಎಂದು ಕರೆದಿದ್ದೇವೆ. ಏಳನೇದು, ಜಗತ್ತಿನ ವಿವಿಧ ಭಾಷೆ ಉಪಭಾಷೆಗಳು ಒಂದೇ ಭಾಷೆಯಿಂದ ಕಾವಲೊಡೆದು ವಿಕಾಸಗೊಂಡಿದೆ ಎನ್ನುವುದು ಇದು ವಂಶವೃಕ್ಷ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಮುಖವಾದಂಥ ಸಿದ್ಧಾಂತವಾಗಿದೆ.
ಪ್ರಮುಖ ದಾರ್ಶನಿಕರು ನೀಡಿರುವಂಥ ಪ್ರಮುಖವಾದಂಥ ಹೇಳಿಕೆಗಳು ಯಾವ ರೀತಿ ಇದೆ ಭಾಷೆಗೆ ಸಂಬಂಧಪಟ್ಟಂತೆ ಅಂತಂದರೆ, ಸಂಸ್ಕಾರಯುತವಾದ ಭಾಷೆ ವಿದ್ವಾಂಸರಿಗೆ ಪುಣ್ಯ ಮತ್ತು ಪುರುಷಾರ್ಥಗಳನ್ನು ತರುತ್ತದೆ. ಈ ಹೇಳಿಕೆಯನ್ನು ನೀಡಿದವರು ಕಾಳಿದಾಸ. ಭಾಷೆ ಇಲ್ಲದೆ ಹೋಗಿದ್ದರೆ ಆಶೇಷು ಭುವನತ್ರಯವೂ ಕಗ್ಗತ್ತಲಾಗಿ ಬಿಟ್ಟಿತು ಎಂದು ಹೇಳಿದವರು ದಂಡಿರವರು. ಭಾಷೆ ಇಲ್ಲದೆ ಹೋಗಿದ್ದರೆ ಆಶೇಷು ಭಗ ಭುವನತ್ರಯವು ಕಗ್ಗತ್ತಲಾಗಿ ಬಿಟ್ಟಿತು ಎಂದು ಹೇಳಿದವರು ದಂಡಿರವರು. ಭಾಷೆಯು ಒಂದು ಅಭಿವ್ಯಕ್ತಿ ಕೌಶಲ್ಯ. ನಾವೇನು ಮಾಡ್ತೀವಿ, ಭಾಷೆಯನ್ನು ಅಭಿವ್ಯಕ್ತಿ ಮಾಡಬೇಕು ಅಂದರೆ, ಭಾಷೆಯನ್ನು ತಮ್ಮ ಭಾವನೆಗಳನ್ನು ಅಭಿವ್ಯಕ್ತಿಗೊಳಿಸಬೇಕು ಅಂದರೆ ಮಾತು ಮತ್ತು ಬರಹದ ಮೂಲಕ ಭಾಷೆಯನ್ನು ಅಭಿವ್ಯಕ್ತಗೊಳಿಸ್ತೀವಿ. ಅದೇ ರೀತಿ ಭಾಷೆ ಸ್ವೀಕೃತ ಕೌಶಲ್ಯ ಅಂದರೆ ನಮ್ಮ ಮೆದುಳು ಅದನ್ನು ಸ್ವೀಕಾರ ಮಾಡುತ್ತೆ, ಗ್ರಹಿಕೆ ಹೋಗು ಗ್ರಹಿಸುತ್ತೆ. ಅಂದರೆ ಭಾಷೆಯ ಸ್ವೀಕೃತ ಕೌಶಲ್ಯ ಆಲಿಸುವಿಕೆ ಮತ್ತು ಓದುವಿಕೆ, ಭಾಷೆಯ ಅಭಿವ್ಯಕ್ತಗೊಳಿಸುವ ಅಭಿವ್ಯಕ್ತಗೊಳಿಸುವುದು. ಬಾ ಮನುಷ್ಯ ತನ್ನ ಭಾವನೆಗಳನ್ನು ಅಭಿವ್ಯಕ್ತಗೊಳಿಸುವುದು ಮಾತು ಮತ್ತು ಬರಹವನ್ನು ತೆಗೆದುಕೊಂಡ್ರೆ ಭಾಷೆಯ ಅಭಿವ್ಯಕ್ತಿ ಕೌಶಲ್ಯ ಮಾತು ಮತ್ತು ಬರಹ, ಭಾಷೆಯ ಸ್ವೀಕೃತ ಕೌಶಲ್ಯ ಆಲಿಸುವಿಕೆ ಮತ್ತು ಓದುವಿಕೆ. ಭಾಷೆಯ ಸ್ವರೂಪ ಅಥವಾ ಭಾಷೆಯ ಲಕ್ಷಣ ಲಕ್ಷಣಗಳು. ಭಾಷೆಯು ಧ್ವನಿ ಸಂಕೇತಗಳ ಯಾದೃಚ್ಛಿಕವಾದಂಥ ಒಂದು ವ್ಯವಸ್ಥೆಯಾಗಿದೆ. ಭಾಷೆಯನ್ನು ಧ್ವನಿ ಸಂಕೇತಗಳ ಮೂಲಕ ನಾವು ಭಾಷೆಯನ್ನು ಕಲಿತಾ ಹೋಗ್ತೀವಿ, ಆಲಿಸ್ತೀವಿ. ಅದರಿಂದ ಇದೊಂದು ಯಾದೃಚ್ಛಿಕ ವ್ಯವಸ್ಥೆಯಾಗಿದೆ. ಭಾಷೆಯು ಒಂದು ಕೌಶಲ. ಪ್ರಮುಖವಾಗಿ ಭಾಷೆಯನ್ನು ನಾವೇನು ಮಾಡ್ತೀವಿ, ನಾಲ್ಕು ಕೌಶಲಗಳಾಗಿ ವಿಭಾಗ ಮಾಡಿದ್ದೀವಿ. ಭಾಷೆಯನ್ನು ಮೊದಲು ಆಲಿಸುವಿಕೆ, ನಂತರ ಭಾಷೆಯನ್ನು ಓದುವುದು, ಭಾಷೆಯನ್ನು ಬರೆಯುವುದು. ಭಾಷೆಯ ಬರವಣಿಗೆಯನ್ನು ಭಾಷಾ ಕೌಶಲ್ಯದ ಶಾಶ್ವತ ರೂಪ ಎಂದು ಕರೆದಿದ್ದೇವೆ. ಭಾಷೆಯು ಧ್ವನಿ ಸಂಕೇತಗಳ ಅರ್ಥಬದ್ಧವಾದ ಒಂದು ವ್ಯವಸ್ಥೆಯಾಗಿದೆ. ಭಾಷೆಯು ಒಂದು ಸಾಮಾಜಿಕ ಸಂಪರ್ಕ ಸಾಧನವಾಗಿದೆ. ನಾವು ಸಮಾಜದಲ್ಲಿ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಬಹುದು ವ್ಯಕ್ತಪಡಿಸಲು ಜೊತೆಗೆ ಬೇರೆ ಬೇರೆಯವರೊಂದಿಗೆ ಸಂವಾದ ಮಾಡಲು ಭಾಷೆಯನ್ನು ಒಂದು ಸಾಮಾಜಿಕ ಸಂಪರ್ಕ ಸಾಧನವನ್ನಾಗಿ ಬಳಸ್ತೀವಿ. ಭಾಷೆಯು ಒಂದು ಸ್ವೀಕೃತ ಮತ್ತು ಉತ್ಪಾದನೆಯ ಗುಣ ಹೊಂದಿದೆ. ಭಾಷೆಯನ್ನು ಸ್ಪಷ್ಟವಾಗಿ ನಿರರ್ಗಳವಾಗಿ ಮಾತಾಡಬೇಕು ಅಂದರೆ ಮೊದಲು ಭಾಷೆಯನ್ನು ಸ್ವೀಕಾರ ಮಾಡಬೇಕು, ನಂತರ ಉತ್ಪಾದನೆಯ ಗುಣವನ್ನು ಹೊಂದಿರುತ್ತೆ. ಭಾಷೆಯು ಒಂದು ನಿರಂತರವಾದಂತಹ ಪರಿವರ್ತನಾಶೀಲವಾದದ್ದು. ಭಾಷೆ ಕಾಲಕಾಲಕ್ಕೆ ತಕ್ಕಂತೆ ಪರಿವರ್ತನೆಯನ್ನು ಹೊಂದ್ತಾ ಇರುತ್ತೆ, ಬದಲಾವಣೆಯ ಗುಣವನ್ನು ಬಯಸ್ತಾ ಇರುತ್ತೆ. ಭಾಷೆಯು ಅಭಿವ್ಯಕ್ತಿ ಮತ್ತು ವಿಕಾಸದ ಒಂದು ಸಾಧನವಾಗಿದೆ. ಅಂದರೆ ಭಾಷೆ ವಿಕಾಸ ಆಗಬೇಕು ಅಂದರೆ ಮನುಷ್ಯ ತನ್ನ ಭಾವನೆಗಳನ್ನು ಭಾಷೆಯ ಮೂಲಕ ಅಭಿವ್ಯಕ್ತಗೊಳಿಸಬೇಕು. ಭಾಷೆಯು ಅನುಕರಣೆಯಿಂದ ಮೂಡಿದೆ. ಪ್ರಪಂಚದಲ್ಲಿರುವಂತಹ ಯಾವುದೇ ಭಾಷೆಯನ್ನು ಕಲಿಬೇಕಂದ್ರೆ ಒಂದು ಮಗು ಭಾಷೆಯನ್ನು ಮೊದಲು ಅನುಕರಣೆ ಮಾಡಿಸ್ ಮಾಡಬೇಕು. ಅದರಿಂದ ಭಾಷೆಯನ್ನು ಕಲಿತಾ ಹೋಗೋದು.
ಭಾಷೆ ಭಾಷೆಯು ದೈವದತ್ತವಲ್ಲ, ಅದೊಂದು ಮಾನವ ನಿರ್ಮಿತ. ಭಾಷೆಯು ದೇವರಿಂದ ಬಂದಿಲ್ಲ, ಮಾನವ ಅದನ್ನು ಅಭ್ಯಾಸದ ಮೂಲಕ ಭಾಷೆಯನ್ನು ನಿರ್ಮಾಣ ಮಾಡ್ತಾನೆ. ಆದ್ದರಿಂದ ಭಾಷೆಯು ದೈವದತ್ತವಲ್ಲ, ಅದೊಂದು ಮಾನವ ನಿರ್ಮಿತವಾದದ್ದು. ಅಭ್ಯಾಸದಿಂದ ಭಾಷೆಯು ಸುಸ್ಪಷ್ಟವಾಗುತ್ತದೆ ಮತ್ತು ಬೆಳೆಯುತ್ತದೆ. ಭಾಷೆಯನ್ನು ಅಭ್ಯಾಸ ಮಾಡೋದ್ರಿಂದ, ನಿರಂತರವಾಗಿ ಅಭ್ಯಾಸದಿಂದ ಭಾಷೆಯ ನಾವು ಪ್ರಬುದ್ಧತೆಯನ್ನು ಸಾಧಿಸ್ಬೋದು. ಭಾಷೆಯು ಆಲೋಚನೆಯ ಸಾಧನ ಎಂದು ಹೇಳಿದವರು ನೋಮ್ ಚಾಮ್ಸ್ಕಿರವರು. ಟಿ ಇ ಟಿನಲ್ಲಿ ಪ್ರಶ್ನೆ ಬಂದಿದೆ, ಭಾಷೆಯು ಆಲೋಚನಾ ಸಾಧನ ಎಂದು ಹೇಳಿದವರು ನೋಮ್ ಚಾಮ್ಸ್ಕಿರವರು. ಭಾಷೆಯು ಕ್ರಮಬದ್ಧವಾಗಿ ಮತ್ತು ಅರ್ಥಪೂರ್ಣವಾಗಿರುತ್ತದೆ. ಭಾಷೆಯು ಸಂಸ್ಕೃತಿಯ ವಾಹಕವಾಗಿದೆ. ನಮ್ಮ ಸಂಸ್ಕೃತಿಯನ್ನು ಬೇರೆಯವರು ತಿಳಿಸ್ಬೇಕು ಅಥವಾ ಬೇರೆಯವರ ಸಂಸ್ಕೃತಿಯನ್ನು ನಾವು ಅರ್ಥ ಮಾಡ್ಕೊಬೇಕು ಅಂದರೆ ಸಂ ಭಾಷೆಯನ್ನು ಒಂದು ವಾಹಕವಾಗಿ ಬಳಸ್ತಾ ಹೋಗ್ತೀವಿ. ಭಾಷೆಯು ಪ್ರಾವೀಣ್ಯತೆಯಿಂದ ಕೂಡಿರುತ್ತದೆ. ಭಾಷೆಯು ಒಂದು ಭೌಗೋಳಿಕ ಎಲ್ಲೆಯನ್ನು ಹೊಂದಿರುತ್ತದೆ. ಪ್ರತಿಯೊಂದು ಭಾಷೆಯು ತನ್ನದೇ ಆದಂಥ ಒಂದು ಭೌಗೋಳಿಕ ಎಲ್ಲೆಯನ್ನು ಹೊಂದಿರುತ್ತದೆ. ಭಾಷೆಯು ಭಾವನಾ ರೂಪಕ ಮತ್ತು ಭಾವನಾ ವಾಹಕವನ್ನು ಗುಣಗಳನ್ನು ಹೊಂದಿರುತ್ತದೆ.